ಈ ಬಾರಿ ನಡೆದಿರುವ ಸಾಹಿತ್ಯ ಸಮ್ಮೇಳನ ಬಾಡೂಟ ವಿಚಾರದಿಂದಾನೇ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. Mandya ಜಿಲ್ಲೆಯೇ ಬಾಡೂಟಕ್ಕೆ ಫೇಮಸ್ ಆಗಿದೆ. ನಾವು ಬಾಡೂಟ ಕೊಡೋ ಮೂಲಕ ಅತಿಥಿಗಳ ಸತ್ಕಾರ ಮಾಡಬೇಕಾಗಿದೆ. ಬೋಟಿ ಗೊಜ್ಜಿಗೆ ಸಮ್ಮೇಳನದಲ್ಲಿ ನೀಡಿದ ಅನ್ನವನ್ನ ಕಲಸಿಕೊಂಡು ಜನರ ನಡುವೆಯೇ ಕುಳಿತು ಸೇವಿಸಿದ್ರು. ಅತ್ಯಂತ ವೈಚಾರಿಕವಾದ, ಅತ್ಯಂತ ಯಶಸ್ವಿಯಾದ, ಅತಿ ಹೆಚ್ಚು ಜನರು ಭಾಗವಹಿಸಿದ ಗೋಷ್ಠಿಯನ್ನ ಸಂಘಟಿಸಿದ Mandya ದ ಬಾಡೂಟ ಬಳಗಕ್ಕೆ ಧನ್ಯವಾದ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ವಿದ್ಯುಕ್ತ ತೆರೆ ಬಿದ್ದಿದೆ. ಸಕ್ಕರೆ ನಾಡು Mandya ದಲ್ಲಿ ಕಳೆದ ಮೂರು ದಿನಗಳಿಂದ ನಡೆದ ಸಮ್ಮೇಳನ ನಿನ್ನೆ ಮುಗಿದಿದೆ. ಮೂರನೇ ದಿನವೂ ಸಮ್ಮೇಳನಕ್ಕೆ ಜನಸಾಗರವೇ ಹರಿದು ಬಂದಿತು. ಪ್ರಧಾನ ವೇದಿಕೆಯಲ್ಲಿ ನಡೆದ ಸಮಾರೋಪ ಸಮಾರಂಭದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಅನೇಕ ರಾಜಕಾರಣಿಗಳು, ಸಾಹಿತಿಗಳು ಭಾಗಿಯಾಗಿದ್ದರು. ಬಾಡೂಟದ ಗೊಂದಲ, ಸಿಟಿ ರವಿ ವಿರುದ್ಧ ಪ್ರತಿಭಟನೆ ಸೇರಿದಂತೆ ಕೆಲವು ಜಟಾಪಟಿ ನಡೆದರೂ ಸಾಹಿತ್ಯ ಸಮ್ಮೇಳನ ಸುಗಮವಾಗಿ ನೆರವೇರಿದೆ. ಈ ಬಾರಿ ನಡೆದಿರುವ ಸಾಹಿತ್ಯ ಸಮ್ಮೇಳನ ಬಾಡೂಟ ವಿಚಾರದಿಂದಾನೇ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ಸಮ್ಮೇಳನದ ಆಯೋಜಕರು ಸಮ್ಮೇಳನದ ಸಂದರ್ಭದಲ್ಲಿ ನಾನ್ ವೆಜ್ ತರಬಾರದು ಅಥವಾ ನಿರ್ಬಂಧ ಅನ್ನೋ ಪದವನ್ನ ಬಳಸಿದ್ದೇ ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಅಲ್ಲಿಂದ ಇಲ್ಲಿ ತನಕ ಸಮ್ಮೇಳನ ಮುಗಿಯುವ ಹಂತಕ್ಕೆ ಬಂದರೂ ಸಹ ನಾನ್ ವೆಜ್ ವಿಷಯ ಚರ್ಚೆಯಾಗೋದು ಕಡಿಮೆ ಆಗಿಲ್ಲ. ಕೊನೆಗೂ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾನ್ ವೆಜ್ ಊಟ ಬಡಿಸಲಾಗಿದೆ. ಆದರೆ ಸಾಹಿತ್ಯ ಸಮ್ಮೇಳನದ ಆಯೋಜಕರಿಂದ ಇದು ಆಗಿದ್ದಲ್ಲ, ಬದಲಿಗೆ ಪ್ರಗತಿಪರರೇ ಸೇರಿ ಮಾಡಿದ್ದಾರೆ. ಸೊ ಸಮ್ಮೇಳನದಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನ ಕ್ವಿಕ್ ಆಗಿ ನೋಡೋಣ. ಸಸ್ಯಾಹಾರದಂತೆ ಮಾಂಸಾಹಾರವೂ ಕೂಡ ಆಹಾರವೇ. ಸಸ್ಯಾಹಾರದಂತೆ ಮಾಂಸಾಹಾರವನ್ನು ಕೂಡ ಕೊಡಬೇಕು ಅನ್ನೋ ದೊಡ್ಡ ಕೂಗು ಕೇಳಿ ಬಂದಿತ್ತು. ಆದರೆ ಹಲವರಿಂದ ಈ ಹಿಂದಿನ ಸಂಪ್ರದಾಯವನ್ನ ಮುರಿಯೋದಕ್ಕಾಗೋದಿಲ್ಲ, ಮಾಂಸಾಹಾರದ ನಿರ್ವಹಣೆ ಕಷ್ಟ ಅನ್ನೋ ಮಾತುಗಳು ಕೇಳಿಬಂದಿತ್ತು. ಮಾಂಸಾಹಾರ ಬೇಕು ಅನ್ನೋ ಕೂಗಿಗೆ ಜಿಲ್ಲಾಡಳಿತವಾಗ್ಲಿ ಶಾಸಕರಾಗ್ಲಿ ಯಾರೂ ಕೂಡ ಕಿವಿ ಕೊಟ್ಟಿರಲಿಲ್ಲ. ಸಾಹಿತ್ಯ ಪರಿಷತ್ತು ಸರಿಯಾಗಿ ಸ್ಪಂದಿಸದೇ ಇದ್ದಿದ್ದಕ್ಕೆ ಕಡೆಗೂ Mandya ದಲ್ಲಿ ಮಾಂಸಾಹಾರವನ್ನು ಏರ್ಪಡಿಸುವಲ್ಲಿ ಪ್ರಗತಿಪರರು, ಚಿಂತಕರು ಯಶಸ್ವಿಯಾಗಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತಂಬಾಕು, ಮದ್ಯ ಹಾಗೂ ಮಾಂಸವನ್ನು ನಿಷೇಧಿಸಲಾಗಿದೆ ಅನ್ನೋ ಪ್ರಕಟಣೆ ಬಂದಿದ್ದು ಜನರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಮದ್ಯ, ತಂಬಾಕಿನಂತ ಸಾಮಾಜಿಕ ವ್ಯಸನಗಳಿಗೆ ಮಾಂಸವನ್ನ ಸೇರಿಸಿದ್ದು ಪ್ರಗತಿಪರ ಹೋರಾಟಕ್ಕೆ, Mandya ದ ಜನರ ಕೋಪಕ್ಕೆ ಕಾರಣ ಆಗಿತ್ತು. ಪರಿಷತ್ತಿನ ಅಧ್ಯಕ್ಷ Mahesh Joshi ಅವರ ವಿರುದ್ಧ ಕೆಲವರು ಆಕ್ರೋಶ ವ್ಯಕ್ತಪಡಿಸಿದರು. ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಾಗಿ ಬಾಡೂಟದ ಬಗ್ಗೆ ಚರ್ಚೆ ನಡೆಯೋಕೆ ಶುರುವಾಗಿತ್ತು. ಬಹುಸಂಖ್ಯಾತರ ಆಹಾರ ಪದ್ಧತಿಯನ್ನು ಅವಮಾನಿಸದಿರಿ, ಸಮ್ಮೇಳನದಲ್ಲಿ ಬಾಡೂಟ ಹಾಕಿಸಲೇಬೇಕು ಅಂತ ಪ್ರಗತಿಪರರು ಪಟ್ಟು ಹಿಡಿದಿದ್ರು. ಸಸ್ಯಾಹಾರ ಮತ್ತು ಮಾಂಸಾಹಾರದ ಕುರಿತು ಇರುವ ಕೀಳರಿಮೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು. ಸಂವಿಧಾನದ ಆರ್ಟಿಕಲ್ ಐವತ್ತೊಂದು ಎ ಎಚ್ ಆಧಾರದಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋಕೆ ಮಾಂಸಾಹಾರ ಮತ್ತು ಸಸ್ಯಾಹಾರದ ನಡುವಿನ ಮೇಲು ಕೀಳು ಹಾಗೂ ಶ್ರೇಷ್ಠತೆಯ ವ್ಯಸನವನ್ನು ಹೋಗಲಾಡಿಸೋಕೆ ಸಸ್ಯಾಹಾರ ಮಾಂಸಾಹಾರ ಎರಡನ್ನೂ ಸಮ್ಮೇಳನದ ಊಟದ ಪಟ್ಟಿಯಲ್ಲಿ ಸೇರಿಸಿ ಮಾಂಸಾಹಾರದ ಬಗ್ಗೆ ಮತ್ತು ಅದನ್ನು ಸೇವಿಸೋರ ಬಗ್ಗೆ ಇರುವಂತಹ ತಾರತಮ್ಯ ಮನೋಭಾವವನ್ನು ತೊಡೆದು ಹಾಕಬೇಕು ಅಂತ ಒತ್ತಾಯಿಸಲಾಗಿತ್ತು.
ಇನ್ನು Mandya ಜಿಲ್ಲೆಯೇ ಬಾಡೂಟಕ್ಕೆ ಫೇಮಸ್ ಆಗಿದೆ. ಅಷ್ಟೇ ಅಲ್ಲ, ಆಹಾರ ಅನ್ನೋದು ಪ್ರತಿಯೊಬ್ಬರ ಹಕ್ಕು ಕೂಡ ಹೌದು. ಪ್ರತಿಯೊಬ್ಬರ ಆಹಾರ ಪದ್ಧತಿಯನ್ನು ಸಹ ಗೌರವಿಸಲೇಬೇಕು. ನಾವು ಬಾಡೂಟ ಕೊಡೋ ಮೂಲಕ ಅತಿಥಿಗಳ ಸತ್ಕಾರ ಮಾಡಬೇಕಾಗಿದೆ. ಹೀಗಾಗಿ ವೆಜ್ ಜೊತೆಗೆ ನಾನ್ ವೆಜ್ ಕೂಡ ಇರಲಿ ಅಂತ ಪ್ರತಿಭಟನಾ ನಿರತರು ಆಗ್ರಹಿಸಿದ್ರು. ಇದಕ್ಕೋಸ್ಕರ ಮನೆಗೊಂದು ಕೋಳಿ, ಊರಿಗೊಂದು ಕುರಿ ಅನ್ನೋ ಆಂದೋಲನವನ್ನು ಕೂಡ ಹಮ್ಮಿಕೊಂಡಿದ್ರು. ಇಷ್ಟೆಲ್ಲ ಹೋರಾಟಗಳು ನಡೆದ್ರೂ ಕೂಡ ಎಚ್ಚೆತ್ತುಕೊಳ್ಳದ ಸಾಹಿತ್ಯ ಪರಿಷತ್ತು ಸಮ್ಮೇಳನಕ್ಕೆ ಆಗಮಿಸಿದವರಿಗೆ ಸಸ್ಯಾಹಾರವನ್ನೇ ನೀಡಲಾಗಿತ್ತು. ಇಷ್ಟೆಲ್ಲ ಹೋರಾಟ ಮಾಡಿದ ಪ್ರಗತಿಪರರು ಹಾಗೂ ಹೋರಾಟಗಾರರು ನಾನ್ ವೆಜ್ ಹಾಕಿಸದೇ ಇದ್ರೆ ನಾವೇ ನಾನ್ ವೆಜ್ ಹಾಕಿಸ್ತೀವಿ ಅಂತ ಕೂಡ ಹೇಳಿದ್ರು. ನುಡಿಜಾತ್ರೆಯಲ್ಲಿ Mandya ಶೈಲಿಯ ಮಾಂಸಾಹಾರ ಊಟ ಬೇಕು ಅಂತ ಆಗ್ರಹಿಸುತ್ತಾ ಬಂದಿದ್ದ ಪ್ರಗತಿಪರರು ಕೊನೆಯ ದಿನವಾದ ನಿನ್ನೆ ಬಾಡೂಟ ಹಂಚಿಕೆ ಮಾಡಿದ್ದಾರೆ. Mandya ದಲ್ಲಿ ನಡೀತಾ ಇರುವಂತಹ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಗತಿಪರರು ಚಿಕನ್, ಕಬಾಬ್, ಮೊಟ್ಟೆ, ಕೋಳಿ ಸಾಂಬಾರ್, ರಾಗಿ ಮುದ್ದೆಯನ್ನು ವಿತರಿಸಿದ್ದಾರೆ. ಈ ವೇಳೆ ಪೊಲೀಸರು ಹಾಗೂ ಪ್ರಗತಿಪರರ ನಡುವೆ ವಾಗ್ವಾದ ಕೂಡ ನಡೆದಿದೆ. ಇದನ್ನು ಕೂಡ ನಾವೊಂದು ವಿಡಿಯೋ ಮಾಡಿದ್ದೆವು. ನಂತರ ಹೋರಾಟಗಾರರ ಮಾತಿಗೆ ಮಣಿದ ಪೊಲೀಸರು ಮಾಂಸಾಹಾರವನ್ನ ಊಟದ ಕೌಂಟರ್ಗೆ ತೆಗೆದುಕೊಂಡು ಹೋಗಿ ಇಟ್ಟಿದ್ದಾರೆ. ಇದು ನಿಜವಾಗ್ಲೂ ಒಂದು ಇತಿಹಾಸವೇ ಸರಿ. ಊಟದ ಕೌಂಟರ್ನಲ್ಲಿ ಇಟ್ಟಿದ್ದ ಮುದ್ದೆ ಕೋಳಿ ಸಾರನ್ನ ಜನರು ಖುಷಿಯಿಂದ ಸೇವಿಸಿದ್ದಾರೆ. ಪರಿಷತ್ತು ಬಹುಜನರ ಆಸೆಗೆ ಸ್ಪಂದಿಸದೇ ಇದ್ರೂ ಕೂಡ ಜನಪರ ಹೋರಾಟಗಾರರು ಹೋರಾಟ ಮಾಡಿ ಅಂತೂ ಸಾಧಿಸಿಯೇ ಬಿಟ್ರು. ಬಾಡೆ ನಮ್ಮನೆ ಗಾಡು ಅಂತ ಬಾಡೂಟವನ್ನ ಉಣಬಡಿಸಿದ್ರು. ಇನ್ನು Mandya ಸಮ್ಮೇಳನದಲ್ಲಿ ಮಾಂಸದೂಟ ಬೇಕು ಅನ್ನೋ ಆಗ್ರಹದ ನಡುವೆಯೇ ಕೆಲವರು ಸಮ್ಮೇಳನದ ಸ್ಥಳದಲ್ಲಿ ಬಾಡೂಟವನ್ನ ಸವಿದ್ರು. ಶುಕ್ರವಾರ ರಾತ್ರಿಯೇ ಷಣ್ಮುಖೇಗೌಡ, ಹನ್ಕೆರೆ ಅಭಿ ಅನ್ನೋರು ಹೊರಗಿನಿಂದ ಪಾರ್ಸಲ್ ತಂದಿದ್ದ ಮೊಟ್ಟೆ ಮತ್ತು ಚಿಕನ್ ಬಿರಿಯಾನನ್ನ ಹಂಚಿಕೊಂಡು ತಿಂದಿದ್ರು. ಶನಿವಾರ ಮಧ್ಯಾಹ್ನ ಬಾಡೂಟ ಬಳಗದ ಕೆಲವು ಸದಸ್ಯರು ಮನೆಯಿಂದ ತಯಾರಿಸಿಕೊಂಡು ತಂದಿದ್ದಂತಹ ಬೋಟಿ ಗೊಜ್ಜಿಗೆ ಸಮ್ಮೇಳನದಲ್ಲಿ ನೀಡಿದ ಅನ್ನವನ್ನ ಕಲಸಿಕೊಂಡು ಜನರ ನಡುವೆಯೇ ಕುಳಿತು ಸೇವಿಸಿದ್ರು. ಈ ಮೂಲಕ ಆಹಾರ ಸಮಾನತೆಯ ಸಂದೇಶ ನೀಡೋ ಪ್ರಯತ್ನ ಮಾಡಿದ್ರು. Mandya ಜಿಲ್ಲಾಡಳಿತ ಮತ್ತು Kannada Sahitya parishath ಕೊನೆಯ ದಿನದಂದು ಮೊಟ್ಟೆಯನ್ನಾದರೂ ನೀಡಿ ಆಹಾರ ಸಮಾನತೆ ಕಾಪಾಡಲಿ ಅಂತ ಆಗ್ರಹಿಸಿದ್ರು. ಬಳಿಕ ಕೊಟ್ಟ ಮಾತಿನಂತೆ ಸಸ್ಯಾಹಾರಿ ಊಟದ ಜೊತೆಗೆ ಮೊಟ್ಟೆ ವಿತರಣೆ ಮಾಡಲಾಯಿತು. ಮೂರನೇ ದಿನದ ರಾತ್ರಿ ಊಟಕ್ಕೆ ಜಿಲ್ಲಾಡಳಿತ, ಶಾಸಕರು, ಉಸ್ತುವಾರಿಗಳು ಕೊನೆಗೂ ಹೋರಾಟಗಾರರ ಮಾತಿಗೆ ಮಣಿದು ಮೊಟ್ಟೆಯನ್ನ ವಿತರಿಸಿದ್ರು. ಸೊ ಈ ಮಾತಿನಂತೆ ಸಮ್ಮೇಳನದ ಕೊನೆಯ ದಿನ ಊಟದಲ್ಲಿ ಮೊಟ್ಟೆ ವಿತರಣೆ ಮಾಡಲಾಯಿತು. ಮೊಟ್ಟೆಯನ್ನು ಕೊಡೋ ಮೂಲಕ ಸಮ್ಮೇಳನದಲ್ಲಿ ಮಾಂಸಾಹಾರವನ್ನ ಕೊಡಬೇಕು ಅನ್ನೋ ಬೇಡಿಕೆ ಏನಿತ್ತು ಅದು ಸಾಧ್ಯ ಆಯಿತು. ಇನ್ನು ಈ ಬಗ್ಗೆ ಹೋರಾಟದ ಭಾಗವಾಗಿದ್ದ ಪ್ರಗತಿಪರ ಹೋರಾಟಗಾರರು ಮಾತಾಡಿದ್ದಾರೆ.
ಸ್ನೇಹಿತರೆ, ಎಂಬತ್ತೇಳು ವರ್ಷಗಳ ಕನ್ನಡ ಸಾಹಿತ್ಯ ಸಮ್ಮೇಳನದ ಇತಿಹಾಸದಲ್ಲಿ Mandya ಜಿಲ್ಲಾ Kannada Sahitya Sammelana ಆಹಾರ ಕ್ರಾಂತಿಗೆ ಅಥವಾ ಆಹಾರದ ಘನತೆಗೆ ಒಂದು ಮುನ್ನುಡಿಯನ್ನು ಬರೆದಿದೆ. Mandya ಜಿಲ್ಲೆಯ ಎಲ್ಲ ಪ್ರಗತಿಪರ ಮನಸ್ಸುಗಳ ಆಗ್ರಹಕ್ಕೆ ಮಣಿದು ಜಿಲ್ಲಾಡಳಿತ ಇವತ್ತು ಬಂದಿರತಕ್ಕಂತಹ ಎಲ್ಲ ಸಾಹಿತ್ಯಾಸಕ್ತರಿಗೆ ಮೊಟ್ಟೆಯನ್ನ ಊಟದೊಂದಿಗೆ ವಿತರಣೆ ಮಾಡುವಂತಹ ಒಂದು ಪ್ರಾಮಾಣಿಕವಾದಂತಹ ಮತ್ತು ಅರ್ಥಪೂರ್ಣವಾದಂತಹ ಕೆಲಸವನ್ನ ಮಾಡಿದೆ.
ನೀವು ನೇರವಾಗಿ ಇಲ್ಲಿ ನೋಡ್ತಾ ಇದ್ದೀರಿ, ಮೊಟ್ಟೆಯನ್ನ ಎಲ್ಲ ಸಾಹಿತ್ಯಾಸಕ್ತರಿಗೆ ಊಟದೊಂದಿಗೆ ನೀಡಲಾಗ್ತಾ ಇದೆ. ಇದು ನಿಜಕ್ಕೂ ಕೂಡ ಒಂದು ಕ್ರಾಂತಿಕಾರಿಯಾದಂತಹ ಹೆಜ್ಜೆ. ಯಾಕೆ ಅಂತ ಹೇಳಿದ್ರೆ ಸಸ್ಯಾಹಾರ ಶ್ರೇಷ್ಠ ಎನ್ನುವಂತ ಒಂದು ಏನು ಮಿತ್ತಿದೆ ಅಥವಾ ವ್ಯಸನ ಇದೆ, ಅದಕ್ಕೆ ಸಮರ್ಪಕವಾದಂತಹ ಉತ್ತರವನ್ನ Mandya ಜಿಲ್ಲೆಯ ಎಲ್ಲ ಪ್ರಗತಿಪರ ಮನಸ್ಸುಗಳ ಆಗ್ರಹಪೂರ್ವ ಮಣಗ ಆಗ್ರಹಪೂರ್ವವಾದಂತಹ ಒತ್ತಡಕ್ಕೆ ಮಣಿದು ಇವತ್ತು ಜಿಲ್ಲಾಡಳಿತ ಮೊಟ್ಟೆ ನೀಡುತ್ತಾ ಇದೆ. ಇದು ಹೀಗೆ ಮುಂದುವರಿಬೇಕು ಮತ್ತು ಮಾಂಸಾಹಾರ ಆಹಾರದ ಒಂದು ಭಾಗವಾಗಿ ಮುಂದೆ ಎಲ್ಲ ಸಮ್ಮೇಳನ ನೀಡುವಂತಾಗಬೇಕು ಅನ್ನುವಂತ ಕೋರಿಕೆ Mandya ಜಿಲ್ಲೆಯ ಎಲ್ಲ ಪ್ರಗತಿಪರ ಮನಸ್ಸುಗಳದಾಗಿರುತ್ತೆ.
ಇನ್ನು ಈ ಬಗ್ಗೆ ಗೌರಿ ಲಂಕೇಶ್ ವಾರಪತ್ರಿಕೆಯಲ್ಲಿ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿರುವ, ಸಾಮಾಜಿಕ ಚಳವಳಿಗಳಲ್ಲಿ ಸಕ್ರಿಯರಾಗಿ ತೊಡಗಿಸಿಕೊಂಡಿರುವ ಶಿವಸುಂದರ್ ಅವರು ರಿಯಾಕ್ಟ್ ಮಾಡಿ, ಅತ್ಯಂತ ವೈಚಾರಿಕವಾದ, ಅತ್ಯಂತ ಯಶಸ್ವಿಯಾದ, ಅತಿ ಹೆಚ್ಚು ಜನರು ಭಾಗವಹಿಸಿದ ಗೋಷ್ಠಿಯನ್ನು ಸಂಘಟಿಸಿದ Mandya ದ ಬಾಡೂಟ ಬಳಗಕ್ಕೆ ಧನ್ಯವಾದಗಳು ಅಂತ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.